Shivamogga ಲೋಕಸಭಾ ಕ್ಷೇತ್ರದಲ್ಲೂ ಚುನಾವಣಾ ಕಾವು ಹೆಚ್ಚಾಗ್ತಾ ಇದೆ. ಸುಸೂತ್ರವಾಗಿ ಚುನಾವಣೆ ನಡೆಸಲು ಜಿಲ್ಲಾಡಳಿತ ಈ ಬಾರಿ ಸಜ್ಜಾಗಿದೆ. ನೂತನ ಡಿಸಿಯಾಗಿ ಗುರುದತ್ತ್ ಹೆಗಡೆ ಅವರು ಬಂದಿದ್ದಾರೆ. ಅಪಾರ ಅನುಭವವನ್ನು ಅವರು ಹೊಂದಿದ್ದಾರೆ. ಈಗಾಗಲೇ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸಿ ಅಗತ್ಯ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಕೆಲ ಮುನ್ಸೂಚನೆಗಳನ್ನ ಕೂಡ ಅಧಿಕಾರಿಗಳಿಗೆ ನೀಡಿದ್ದಾರೆ. ಹಾಗಾದ್ರೆ ಅವರು ಸಂವಾದದಲ್ಲಿ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಇವತ್ತು ಒಂದು ವಿಶೇಷ ಸಂದರ್ಭ, ಇಡೀ ಭಾರತದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ.
ಬಹಳಷ್ಟು ಒಂದು ಆಕ್ಟಿವ್ ಆಗಿರುವಂತಹ, ವೈಬ್ರೆಂಟ್ ಆಗಿರುವಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಬೇರೆ ಬೇರೆ ಟ್ಯಾಬ್ಲೋಸ್ ಆಗಿರ್ಬೋದು, ಬಹಳಷ್ಟು ಸಂಖ್ಯೆಗಳಲ್ಲಿದೆ ಮತ್ತು ಜನರು ಸಹಿತ ಬಹಳಷ್ಟು ಸಂಖ್ಯೆಯಲ್ಲಿ ಅದನ್ನ ಓದ್ತಾ ಇರೋದನ್ನು ನಾನು ಗಮನಿಸಿದ್ದೀನಿ. ಸೊ ಎಲ್ಲಿ ಪತ್ರಿಕೋದ್ಯಮ ಮತ್ತು ಇತರ ದೃಶ್ಯ ಮಾಧ್ಯಮ ಆಯಿತು ಅಥವಾ ಸೋಷಿಯಲ್ ಮೀಡಿಯಾ ಆಯಿತು ಇಷ್ಟು ಆಕ್ಟಿವ್ ಇದೆ ಅಂತಂದರೆ ಅದರ ಒಂದು ಇಂಡೈರೆಕ್ಟು ಇನ್ ಒಂದು ತಿಳ್ಕೊಳ್ಳುವಂಥದ್ದು ಅಂತಂದರೆ ಜನರು ಸಹಿತ ಭಾಳ ಅವೇರ್ ಆಗಿದ್ದಾರೆ, ಜನರಿಗೆ ಇದರಲ್ಲಿ ಆಸಕ್ತಿ ಇದೆ, ಜನರು ಇನ್ನೂ ಜಾಸ್ತಿ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಬೇರೆ ಬೇರೆ ಒಂದು ಮಾಧ್ಯಮಗಳ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಸುಲಭವಾಗಿ ಅರ್ಥ ಆಗುತ್ತೆ. ಮತ್ತು ನಾನು ಈಗ ಎರಡು ತಿಂಗಳು ಬೇರೆ ಬೇರೆ ಕಡೆ ಹೋದಾಗಲೂ ಸಹಿತ ಉಳಿದ ಜಾಗಗಳಿಗೆ ಕಂಪೇರ್ ಮಾಡಿದ್ರೆ ಜನರಲ್ಲಿ ಒಂದು ಅವೇರ್ನೆಸ್ ಆಯಿತು, es especially political and administrative awareness ಅಂತ ನಾವೇನು ಹೇಳ್ಬೋದು. ರಾಜಕೀಯವಾಗಿ ಆಯಿತು, ಆಡಳಿತವಾಗಿ ಆಯಿತು, ಅವರಿಗೆ ಸರ್ಕಾರದ ಬಗ್ಗೆ ಹೆಚ್ಚಿಗೆ ಏನೋ ಒಂದು ಅವೇರ್ನೆಸ್ ಇದೆ. ಎಷ್ಟೋ ಲೀಗಲ್ ಪ್ರೊವಿಷನ್ಸ್ ನನಗೆ ಗೊತ್ತಿರ್ಲಾರದನ್ನ ಅಲ್ಲಿ ನನಗೆ ಬಂದು ಜನ ಹೇಳಿದ್ದಾರೆ, ನೋಡಿ ಈ ಈ ಸೆಕ್ಷನ್ ಈ ಈ ರೂಲ್ ಪ್ರಕಾರ ತಾವು ಮಾಡಲಿಕ್ಕೆ ಈ ಕೆಲಸ ಮಾಡೋಕ್ಕೆ ಸರಿಯಾಗುತ್ತೆ ಅಥವಾ ಇದ್ರದ್ದು ವೈಲೇಷನ್ ಆಗ್ತಾ ಇದೆ ಅನ್ನೋದನ್ನ ಜನ ಹೇಳಿರೋದು ನಾನು ನೋಡಿದ್ದೀನಿ. ಸೊ ಅಂದರೆ ಜನರಿಗೂ ಸಹಿತ ಒಂದು ಒಳ್ಳೆ ರೀತಿಯಲ್ಲಿ ಅವೇರ್ನೆಸ್ ಇದೆ, ಅಂದರೆ ಒಂದು ಹೆಲ್ದಿ ಸೊಸೈಟಿ ಒಂದು ಸಂಕೇತ ಅಂತ ನಾನು ಇಂಡೈರೆಕ್ಟ್ಲಿ ಅಂದರೆ ಹೇಳಲಿಕ್ಕೆ ಬಯಸ್ತೇನೆ. ಸೊ ಈ ಜಿಲ್ಲೆಯಲ್ಲಿ ಕೆಲಸ ಮಾಡೋದು ಒಂದು ಭಾಳ ಒಳ್ಳೆ ನನಗೆ ಸಿಕ್ಕಂಥ ಅವಕಾಶ. ಬೇರೆ ಯಾವ ಜಿಲ್ಲೆಗಳಲ್ಲೂ ನಾನು ನೋಡಿದಂತಹ ಹಲವಾರು ಸಮಸ್ಯೆಗಳು ಇಲ್ಲಿವೆ. ನಾವು ಫಾರೆಸ್ಟ್ ರೈಟ್ಸ್ ಬಗ್ಗೆ ಮಾತಾಡ್ತೀವಿ, ಫಾರೆಸ್ಟನ್ನು ಉಳಿಸ್ಕೊಳ್ಳೋದ್ ಬಗ್ಗೆ ಮಾತಾಡ್ತೀವಿ, ಬಟ್ ಫಾರೆಸ್ಟಿಂದ ಜಾಗ ವಂಚಿತರಾದವರು, ಅಲ್ಲಿಂದ ಕಷ್ಟಪಟ್ಟವರು, ನಂಗೆ ಬಹುಶಃ shivamogga ದಲ್ಲಿ ಬಂದಾಗ ಆ ರೀತಿ ಒಂದು ಐ ಓಪನರ್ ಅಂತ ನಾನು ಹೇಳ್ಬೋದು. ನಾನು ಶಿರ್ಸಿನೇ ಆಗಿರ್ಬೋದು, ಅಲ್ಲೂ ಸಹಿತ ಈ ಥರ ಸಮಸ್ಯೆಗಳು ಇರ್ಬೋದು, ಬಟ್ ನಾನು ಬೆಳೆದಿದ್ದು ಒಂದು ಧಾರವಾಡದಂಥ ಬಯಲುಸೀಮೆ ಜಾಗದಲ್ಲಿ ಅಂತಲೇ ಹೇಳ್ಬೋದು. ಸೊ ಆ ಕಾರಣಕ್ಕೆ ಇಲ್ಲಿಯ ಸಮಸ್ಯೆಗಳು ಒಂದು ನನಗೂ ಸಹಿತ ಐ ಓಪನರ್. ಮುಂದೆ ಸಹಿತ ನಾನು ಬೇರೆ ಬೇರೆ ಇಲಾಖೆಯಲ್ಲಿ ಸೆಕ್ರೆಟರಿ ಆಗಿರ್ಬೋದು ಅಥವಾ ಬೇರೆ ಕಡೆ ಕೆಲಸ ಮಾಡಬೇಕಾದ್ರೆ ಈ ರೀತಿ ಒಂದು ಎಕ್ಸ್ಪೋಜರ್ ನನಗೆ ಒಂದು ಬಹಳ ಹೆಲ್ಪ್ಫುಲ್ ಆಗುತ್ತೆ ಮತ್ತು ಇದರಿಂದ ಏನು ಸಮಸ್ಯೆ ಒಳಗಾಗಿದ್ದಾರೆ ಜನರು, ಅವರಿಗೆ ಒಂದು ಸ್ಪಂದನೆ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ಈಗ ಚುನಾವಣೆ ಬಗ್ಗೆ ಮಾತಾಡ್ಬೇಕಂತಂದ್ರೆ ತಮಗೆ ತಿಳಿದ ಹಾಗೆ ಒಂದು ಏನು ಇಲೆಕ್ಷನ್ ಶೆಡ್ಯೂಲ್ ಪ್ರಕಾರ ಮೇ ಸೆವೆಂತಲ್ಲಿ ನಮಗೆ ಮತದಾನ ಅವತ್ತು ಆಗ್ತದೆ. ಅದಕ್ಕಿಂತ ಮೊದಲು ಮಾಧ್ಯಮದ ಬಗ್ಗೆ ತಿಳಿಸ್ಬೇಕಂತಂದ್ರೆ, ನಮ್ಮಲ್ಲಿ ಈಗ ಮಾಧ್ಯಮದಲ್ಲಿ ಯಾವುದೇ ರೀತಿ ಪೇಯ್ಡ್ ನ್ಯೂಸ್ ಆಗಿರ್ಬೋದು ಅಥವಾ ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು, ಅದನ್ನು ಮಾನಿಟರ್ ಮಾಡಲಿಕ್ಕೆ ಈಗ media certification and monitoring committee ಅಂತ, M C M C committee ಅಂತ ನಾವು ಈಗ ಫಾರ್ಮ್ ಮಾಡಿದ್ದೀವಿ. ಸೊ ಆ ಕಮಿಟಿ ಮೂಲಕ ನಾವು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬರುವಂಥದ್ದು ಯಾವುದೇ ಮಾಧ್ಯಮ ಇರಲಿ, ಪ್ರಿಂಟ್ ಮಾಧ್ಯಮ ಇರಲಿ, ದೃಶ್ಯ ಮಾಧ್ಯಮ ಇರಲಿ, ಈವನ್ ಸೋಷಿಯಲ್ ಮೀಡಿಯಾ ಮಾಧ್ಯಮನೂ ಇರಲಿ, ಆ ಮಾಧ್ಯಮದಲ್ಲಿ ಬರುವಂತಹ ಬೇರೆ ಬೇರೆ ರಾಜಕೀಯ ಚಟುವಟಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಅದರ ಮೂಲಕ ಒಂದು ಸುದ್ದಿ ಸರಿಯಾಗಿ ಬರ್ತಾ ಇದೆಯೋ, ಅಂದರೆ ಅದರಲ್ಲಿ ಅಕ್ಯುರಸಿ ಇದೆಯೋ, ಅಥವಾ ಅದರಲ್ಲಿ ಏನಾದ್ರು ಮಾಸ್ಕ್ ಮಾಡಿ ಅಥವಾ ಅದರಲ್ಲಿ ತಪ್ಪು ಸುದ್ದಿಯನ್ನು ಏನಾದ್ರು ಹೇಳ್ತಾ ಇದ್ದಾರೋ ನೋಡ್ತೀವಿ. ಅಥವಾ ಎರಡನೇದು ಪೇಯ್ಡ್ ನ್ಯೂಸ್ ಅಲ್ಲಿ ಆಗುವ ಸಂಭವ ಇದೆಯೋ, ಅಂದರೆ ತಮಗೆ ಗೊತ್ತು ಪೇಯ್ಡ್ ನ್ಯೂಸ್ ಅಂದರೆ ಏನಂತ ಗೊತ್ತು, ಆ ಪೇಯ್ಡ್ ನ್ಯೂಸ್ ರೀತಿ ಕೇಸಸ್ ಅಲ್ಲಿ ಎಲ್ಲರೂ ಬರ್ತಾ ಇದೆಯೋ ಅದನ್ನು ಗಮನಿಸ್ತಾ ಇದ್ದೀವಿ. ಆಮೇಲೆ ಮಾಧ್ಯಮದಲ್ಲಿ ಎಲ್ಲ ಪಕ್ಷದ ಮತ್ತೆ ಎಲ್ಲ ಅಭ್ಯರ್ಥಿಗಳಿಗೆ, ಪಕ್ಷ ಬಿಟ್ಟು ಅಭ್ಯರ್ಥಿಗಳು ಇರ್ತಾರೆ, ಸೊ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸಮಾನವಾದ ವೇದಿಕೆಯನ್ನು ತಾವು ಒದಗಿಸ್ತಾ ಇದ್ದೀರೋ ಅದನ್ನು ಸಹಿತ ನಾವು ಗಮನಿಸ್ತಾ ಇದ್ದೀವಿ. ಅಂದರೆ ಇದನ್ನ ಒಂದೇ ದಿವಸ ಒಂದು ಪೇಪರ್ ಓದಿದ್ರೆ ಗೊತ್ತಾಗಲ್ಲ, ಅಥವಾ ಒಂದೇ ದಿವಸ ಒಂದು ಚಾನೆಲ್ ನೋಡಿದ್ರೆ ಗೊತ್ತಾಗಲ್ಲ. ಇವತ್ತು ತಾವು ಒಬ್ಬರದು ಇಂಟರ್ವ್ಯೂ ತಗೊಳ್ತೀರ, ನಾಳೆ ಇನ್ನೊಬ್ಬರು ಇಂಟರ್ವ್ಯೂ ತಗೊಳ್ತಿರ್ತಾರೆ. So over a period of time ನಮಗೆ ಒಂದು ಐಡಿಯಾ ಬರ್ತದೆ ವೆದರ್ ಈ ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ಅಥವಾ ಪತ್ರಿಕೆ ಯಾವುದೇ ರೀತಿ ಒಂದು ಕ್ಯಾಂಡಿಡೇಟ್ಗೆ ಫೇವರಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಮೇಲೆ ನಾವು ನಿಗಾ ವಹಿಸ್ತಾ ಇದ್ದೀವಿ. ಸೊ ಇದೆಲ್ಲ ದೃಷ್ಟಿಯಿಂದ ತಾವು ಸಹಿತ ದಯವಿಟ್ಟು ಈ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಎಲ್ಲ ಅಭ್ಯರ್ಥಿಗಳಿಗೆ ಸಮಾನ ಅವಕಾಶ ಕೊಡಿ. ಯಾವುದೇ ರೀತಿ ಪೇಯ್ಡ್ ನ್ಯೂಸ್ ಆಗೋ ರೀತಿಯಲ್ಲಿ ತಾವು ಮಾಡಕ್ ಹೋಗಬೇಡಿ. ಮತ್ತೆ ಒಂದು ಜನರಿಗೆ ಒಂದು ಗೌರ್ಮೆಂಟ್ ಫಾರ್ಮ್ ಮಾಡೋ, ಹೊಸ ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ ಏನೇನು ಮಾಹಿತಿ ಬೇಕು ಅದನ್ನು ಕೊಡಲಿಕ್ಕೆ, ಅಂದರೆ ಯಾವ ಗೌರ್ಮೆಂಟ್ ಇದು ಏನು ಪ್ರಣಾಳಿಕೆ ಇದೆ, ಅಥವಾ ಈ ಗೌರ್ಮೆಂಟ್ ಟೈಮ್ನಲ್ಲಿ ಈ ಈ ಈ ಒಂದು ಭ್ರಷ್ಟಾಚಾರ ಆಗಿರ್ಬೋದು, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರ್ಬೋದು, ಅಥವಾ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಗಿರ್ಬೋದು, ಈ ಥರ ವಿಚಾರಗಳಲ್ಲಿ ಏನೇನಾಗಿದೆ, ಈ ಥರ ಒಂದು ಪಾಲಿಸಿ ರಿಲೇಟೆಡ್ ವಿಚಾರಗಳಲ್ಲಿ ತಾವು ಅವೇರ್ನೆಸ್ ಮಾಡಲಿಕ್ಕೆ ಮಾಡಿದ್ರೆ ಜನರಿಗೂ ಸಹಿತ ಒಂದು ಒಳ್ಳೆ ರೀತಿ ಒಳ್ಳೆ ಒಂದು ಮೈಂಡ್ಸೆಟ್ಟಿಂದ ಮತ ಹಾಕ್ಲಿಕ್ಕಾಗತ್ತೆ. ಅದು ಬಿಟ್ಟು ನಾವು ಈ ಥರ ಕ್ಯಾಂಡಿಡೇಟು ಈ ಜಾತಿಯವರು, ಈ ಈ ಒಂದು ಪಕ್ಷ ಈ ಧರ್ಮಕ್ಕೆ ಒಳ್ಳೇದು ಮಾಡ್ತದೆ, ಇವರಿಗೆ ಕೆಟ್ಟದ್ದು ಮಾಡ್ತದೆ, ಅಥವಾ ಇನ್ನೊಂದೇನಾದರೂ ಇದರಿಂದ ಜನ ಆಮಿಷಕ್ಕೆ ಒಳಗಾಗುವ ರೀತಿಯಲ್ಲಿ ತಾವು ಪಬ್ಲಿಷ್ ಮಾಡಿದ್ರೆ ಆವಾಗ ಜನರು ಸಹಿತ ಒಂದು ತಪ್ಪು ಕಲ್ಪನೆಯಿಂದ ಮತ ಹಾಕ್ಲಿಕ್ಕೆ ಪಾಸಿಬಿಲಿಟಿ ಇರ್ತದೆ. ಸೊ ತಾವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಚುನಾವಣೆ ಟೈಮ್ನಲ್ಲಿ ಮಾಧ್ಯಮಗಳ ಮಾಧ್ಯಮಗಳ ಪಾತ್ರ ನಮ್ಮಷ್ಟೇ, ನಾವು ಏನು ಅಧಿಕಾರಿಗಳು ನಮ್ಮ ಪಾತ್ರ ಇರ್ತದೆ, ಬಹುಶಃ ಅದಕ್ಕಿಂತಲೂ ಜಾಸ್ತಿ ಪಾತ್ರ ತಮ್ಮದಿದೆ ಇವತ್ತು. ಯಾಕಂದ್ರೆ ಜನರು ಮತ ಹಾಕೋದು ತಾವು ಏನು ಒಂದು ಅವರಿಗೆ ಡೈರೆಕ್ಷನ್ ತೋರಿಸ್ತಾ ಇದ್ದೀರಾ ಅದ್ರ ಮೇಲೆ ಸಹಿತ ಅವರು ಮತ ಹಾಕ್ಲಿಕ್ಕೆ ಚಾನ್ಸಸ್ ಇದೆ. ಸೊ ಆ ಕಾರಣದಿಂದ ದಯವಿಟ್ಟು ತಾವು ಬಹಳ ರೆಸ್ಪಾನ್ಸಿಬಲ್ ಆಗಿ ಜವಾಬ್ದಾರಿಯಿಂದ ಒಂದು ರಿಪೋರ್ಟಿಂಗ್ ಅನ್ನು ಮಾಡಿ, ಮತ್ತೆ ಯಾವುದೇ ಪಕ್ಷಕ್ಕೆ ಅಥವಾ ಯಾವುದೇ ಅಭ್ಯರ್ಥಿಗೆ ಒಂದು ಬಯಾಸ್ಡ್ ಆಗದೆ ಇದ್ದಂಗೆ ಮಾಡಿ, ಮತ್ತೆ ಏನೇ ಅಡ್ವರ್ಟೈಸ್ಮೆಂಟ್ಸ್ ಇರಲಿ ಅದನ್ನ ನಮ್ಮ M C M C committee ಒಂದು ಗಮನಕ್ಕೆ ತಂದು ತಾವು ಮಾಡಿ ಅಥವಾ ಮಾಡಿ, ಮತ್ತೆ ಯಾವುದೇ ಕ್ಯಾಂಡಿಡೇಟ್ಗಳು ಎಂ ಸಿ ಎಂ ಸಿಯಿಂದ ಪರ್ಮಿಷನ್ ತಗೊಳ್ಳಾರದೆ ತಮ್ಮಲ್ಲಿ ಅಡ್ವರ್ಟೈಸ್ಗಳನ್ನು ಮಾಡ್ತಾ ಇದ್ರೆ ಅದನ್ನ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ಇದ್ದೀನಿ. ಎಸ್ಪೆಷಲಿ ಈಗ ಪ್ರಿಂಟ್ ಮಾಧ್ಯಮಕ್ಕೆ till forty eight hours of forty eight hours of end of election ನಿಮಗೆ ಸರ್ಟಿಫಿಕೇಶನ್ ಅಗತ್ಯ ಇರೋದಿಲ್ಲ. ಆದರೆ ದೃಶ್ಯ ಮಾಧ್ಯಮಗಳು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿದ್ದವರಿಗೆ ಯಾವುದೇ ರೀತಿಯ ಅಡ್ವರ್ಟೈಸ್ಮೆಂಟ್ಗಳಿದ್ರೆ ಅದನ್ನು ನೀವು ಕಡ್ಡಾಯವಾಗಿ ಕಮಿ ಎಂ ಸಿ ಎಂ ಸಿ ಕಮಿಟಿಯಿಂದ ತೆಗೆದುಕೋಬೋದು. ಪ್ರಿಂಟ್ ಮೀಡಿಯಾದವರಿಗೆ ಅದು ಎಕ್ಸಮ್ಷನ್ ಇದೆ. Forty eight hours before close of the poll, ಅಂದರೆ ಏಳನೇ ತಾರೀಕು ಆರು ಗಂಟೆಗೆ ಸಪೋಸ್ ಕ್ಲೋಸ್ ಆಗ್ತಾ ಇದೆ ಅಂತಂದ್ರೆ ಅದರ ಫೋರ್ಟಿ ಏಟ್ ಅವರ್ಸ್ ಮೊದಲು ಐದನೇ ತಾರೀಕು ಈವ್ನಿಂಗ್ ತನಕ ತಾವುಗೆ ಅದರದ್ದು ಏನೋ ಪ್ರಿಂಟ್ ಮೀಡಿಯಾ ಮೀಡಿಯಾದವರಿಗೆ ಸರ್ಟಿಫಿಕೇಶನ್ ಅಗತ್ಯ ಇರೋದಿಲ್ಲ. ಆ ಫೋರ್ಟಿ ಏಟ್ ಅವರ್ಸ್ ಅವಧಿಯಲ್ಲಿ ತಾವು ಸರ್ಟಿಫಿಕೇಶನ್ ತೆಗೆದುಕೊಳ್ಬೇಕಾಗತ್ತೆ. ಸೊ ಇದು ತಮಗೆ ಮೀಡಿಯಾ ಮೀಡಿಯಾಗೆ ಸಂಬಂಧಪಟ್ಟ ಏನು ಚುನಾವಣೆ ಸಂಬಂಧಪಟ್ಟ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬೇರೆ ತಾವೇನಾದ್ರು ನಾನು ಮಾತಾಡೋಕ್ಕಿಂತ ಜಾಸ್ತಿ ತಾವು ಏನು ಕ್ವಶನ್ಸ್ ಕೇಳ್ತಾ ಇದ್ರೆ ಅದನ್ನ ಆನ್ಸರ್ ಮಾಡಲಿಕ್ಕೆ, ಮತ್ತೆ ನಾನೇ ಜಿಲ್ಲೆ ಬಗ್ಗೆ ಈಗ ಹೊಸದಾಗಿ ಬಂದಿರೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳು ತಾವು ಉಲ್ಲೇಖ ಮಾಡಿದರೆ ಅದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ನಾನು ಇವತ್ತು ಬಂದಿದ್ದೀನಿ. ನಾನು ತಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು, ನಾವು ಸರಿ ಮಾಡಿದ್ರೆ ಸರಿ ಮಾಡಿದೀವಿ ಅಂತ ಹೇಳಿ, ತಪ್ಪು ಮಾಡಿದ್ರೆ ತಪ್ಪು ಮಾಡಿದೀವಿ ಅಂತ ಹೇಳಿ, ಅದು ನಮ್ಮ ತಮ್ಮ ಕೆಲಸನೂ ಹೌದು. ಮತ್ತು ಇದರಿಂದ ನಾನು ಸಹಿತ ಜಿಲ್ಲೆ ಬಗ್ಗೆ ಮತ್ತು ಇಲ್ಲಿಯ ಜನರ ಸಮಸ್ಯೆ ಬಗ್ಗೆ ಕಲೀಲಿಕ್ಕೆ ಆಗ್ತದೆ. ಮುಕ್ತವಾಗಿ ನಮಗೆ ಕ್ರಿಟಿಸೈಸ್ ಮಾಡಿ, ಮುಕ್ತವಾಗಿ ನಮಗೆ ನಾವು ತಪ್ಪು ಮಾಡಿದ್ರೆ ಅದನ್ನ ಹೇಳಿ ನಾವು ತಿದ್ಕೊಳ್ತೀವಿ. ಯಾಕಂದ್ರೆ ನಮ್ಮದು ನಿಮ್ಮದು ಉದ್ದೇಶ ಎರಡು ಒಂದೇ, ಜಿಲ್ಲೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಅದಕ್ಕೆ ಎಲ್ಲರೂ ಸೇರಿ ಕೆಲಸ ಮಾಡೋಣ. ತಾವು ನನಗೆ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೀನಿ. ಮತ್ತು ಇಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರು ಇದ್ರ ಬಗ್ಗೆ ಹೇಳಲೇಬೇಕು. ನಾನು ಎಷ್ಟು ಜಿಲ್ಲೆಗಳನ್ನು ನೋಡಿದ್ದೀನಿ, ಇಷ್ಟು ಒಳ್ಳೆ ಒಂದು ಇನ್ಫ್ರಾಸ್ಟ್ರಕ್ಚರು ತಾವು ಸಂಘದಿಂದ ಏನು ಮಾಡ್ಕೊಂಡಿದ್ದೀರಾ, it is very appreciative. ನಾನು ನಿಮ್ಮ ಅಧ್ಯಕ್ಷರಿಗೆ ಅವ್ರು ಅದನ್ನೇ ಹೇಳ್ತಾ ಇದ್ದೆ, ನೀವು ಯಾರನ್ನೇ ಕರೆಸಿ ಪ್ರೆಸ್ ಮೀಟ್ ಮಾಡಿದ್ರು ಏನೋ ಒಂದು ಮೀಡಿಯಾದಲ್ಲಿ ಅವರಿಗೆ ಕ್ವಶನ್ ಕೇಳೋ ಅಗತ್ಯ ಇಲ್ಲ. ನೀವು ಏನು ಕ್ವಶನ್ ಕೇಳಬೇಕು ಅದನ್ನು ಮುಕ್ತವಾಗಿ ತಾವು ಕೇಳ್ಬೋದು, ಯಾರದೇ ಒಂದು ಹಂಗಿಗೆ ಒಳಗಾಗೋ ಅಗತ್ಯ ಇರೋದಿಲ್ಲ. ಅದು ಒಳ್ಳೆ ರೀತಿಯಿಂದ ತಮಗೆ ಅನುಕೂಲ ಆಗಲಿ. ಇದು ಇಷ್ಟು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೀರಾ ಎಲ್ಲ ಜಿಲ್ಲೆಯಲ್ಲೂ.